ಯಾದಗಿರಿ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ತೀವ್ರವಾಗಿ ಕಾಡ್ತಾ ಇದೆ. ಇಂಥ ಪರಿಸ್ಥಿತಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡಲೇ ಮಧ್ಯಪ್ರವೇಶ ಮಾಡಿ ಸರ್ಕಾರದಿಂದ ಯಾದಗಿರಿ ಜಿಲ್ಲೆಗೆ ಹೆಚ್ಚಿನ ಯೂರಿಯಾ ಗೊಬ್ಬರ ತರಿಸೋಕ್ಕೆ ಪ್ರಯತ್ನ ಮಾಡಲಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ, ಈಗಾಗಲೇ ಕೃಷಿ ಇಲಾಖೆ ದೊಡ್ಡ ರೀತಿಯಲ್ಲಿ ಇವತ್ತು ಯೂರಿಯಾ ಗೊಬ್ಬರ, DAP ಗೊಬ್ಬರ ಕೊರತೆಯಾಗಿದೆ. ಆದರೆ ಬಂದಂಥ ಗೊಬ್ಬರ ರೈತರಿಗೆ ತಲುಪಿಸಲಾರದೇ ನೇರವಾಗಿ ದೊಡ್ಡ ದೊಡ್ಡ ವ್ಯಾಪಾರಸ್ಥರು, ವಿಶೇಷವಾಗಿ ಕೃಷಿಕ ಸಮಾಜದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಬಸವನಗೌಡ ಮರ್ಕಲ್ರವರು, ಅವರೊಬ್ಬ ಕೃಷಿ ಪರಿಕರಗಳ ಜಿಲ್ಲಾ ಅಧ್ಯಕ್ಷನಾಗಿ ಮತ್ತು ನಂದಿ ಅಗ್ರೋ ಟ್ರೇಡರ್ನ ಮಾಲಕಾಗಿ ಬಂದಂಥ ಯೂರಿಯಾ ಗೊಬ್ಬರವನ್ನು ಇವತ್ತು ಶಾಪುರ್ಗೆ ಬಂದಂಥ ಯೂರಿಯಾ ಗೊಬ್ಬರವನ್ನು ರೈತರಿಗೆ ಹಂಚಲಾರ್ದೇ ದೊಡ್ಡ ದೊಡ್ಡ ಗಾಡಿಗಳ ಮುಖಾಂತರ 100 ಚೀಲ, 200 ಚೀಲ ಸಪ್ಲೈ ಮಾಡಿರ್ತಕ್ಕಂಥ ಕೃಷಿ ಇಲಾಖೆಗೆ ದೂರು ಕೊಟ್ಟರೂ ಕೂಡ ಮಾನ್ಯ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರಿಗೆ ಗಮನಕ್ಕೆ ತಂದಿದ್ದೀವಿ. ಜೊತೆಗೆ ಶಾಪುರ ತಾಲೂಕಿನ ಸಹಾಯಕ ನಿರ್ದೇಶಕರ ಗಮನಕ್ಕೆ ತಂದಿದ್ದೀವಿ. ಅವರು ಸ್ವತಃ ದುಕಾನಿಗೆ ಬಂದರೂ ಕೂಡ, ನಮ್ಮ ರೈತ ಸಂಘದ ಕಾರ್ಯಕರ್ತರು, ರೈತರು ಹೋಗಿ ಕೇಳಿದರೂ ಕೂಡ ಒಂದು ಚೀಲ ಗೊಬ್ಬರ ಕೊಡಲಾರ್ದೇ ನೀವೇನು ಮಾಡಿಕೊಳ್ಳುತ್ತೀರಿ ಅಂತಕ್ಕಂಥ ಮಾತನಾಡಿರ್ತಕ್ಕಂಥದ್ದನ್ನು ರೈತರಿಗೆ ಮಾಡ್ತಕ್ಕಂಥ ಮೋಸವಾಗಿದೆ. ಇದನ್ನು ತೀವ್ರವಾಗಿ ನಾನು ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಅಧ್ಯಕ್ಷನಾಗಿ ಮತ್ತು ನಮ್ಮ ಜಿಲ್ಲಾ ಸಮಿತಿಯ ಮುಖಂಡರು ಇವತ್ತಿನ ಸೇರಿರ್ತಕ್ಕಂಥ ತಮ್ಮಣ್ಣ ಜಾಗೀರ್ದಾರವರು, ಜಿಲ್ಲಾ ಜಂಟಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ಭೀಮರಾಯ ಪೂಜಾರವರು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ. ಕೂಡಲೇ ಸೋಮವಾರ, ಮಂಗಳವಾರ ಹೆಚ್ಚಿನ ಗೊಬ್ಬರವನ್ನು ಶಾಪುರ್ ತಾಲೂಕ, ಯಾದಗಿರಿ ಜಿಲ್ಲೆಗೆ, ಸುರ್ಪುರ್ ತಾಲೂಕಿಗೆ, ಹುಣಸಗಿ ತಾಲೂಕಿಗೆ ಸಪ್ಲೈ ಮಾಡಬೇಕಂತಕ್ಕಂಥ ಆಗ್ರಹವನ್ನು ಮಾಡ್ತೀವಿ. ಮತ್ತು ಜೊತೆಗೆ ಬಂದಂಥ ಗೊಬ್ಬರವನ್ನು ರೈತರಿಗೆ ನೇರವಾಗಿ ಹಂಚಬೇಕು. ಏನು ಆಸಾಮಿಗಳವ, ನನ್ನ ಹೊಲ ಅದ ಅಂತೇಳಿ ಸುಳ್ಳು ದಾಖಲೆಗಳು ಸೃಷ್ಟಿ ಮಾಡುವ ಮುಖಾಂತರ ರೈತರಿಗೆ ಮೋಸ ಮಾಡ್ತಕ್ಕಂಥ ನೀತಿಯನ್ನು ನಿಲ್ಲಬೇಕಂತಕ್ಕಂಥ ಆಗ್ರಹವನ್ನು ನಾನು ಈ ಮೂಲಕ ಕರ್ನಾಟಕ ರಾಜ್ಯದ ಕೃಷಿ ಮಂತ್ರಿಯವರಿಗೆ ಗಮನಕ್ಕೆ ತರ್ತಾ ಇದ್ದೀವಿ. ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ಮಾಡಿ ಕೃಷಿ ಜಂಟಿ ನಿರ್ದೇಶಕರಾಗಿರ್ತಕ್ಕಂಥ ಮತ್ತು ಎಲ್ಲ ತಾಲೂಕಿನ ಏಡಿಗಳಿಗೆ ಒಂದು ಸಭೆಯನ್ನು ಕರೆದು ಸಮರ್ಪಕವಾಗಿ ರೈತರಿಗೆ ಗೊಬ್ಬರ ಕೊಡಬೇಕು ಅಂತಂಥದ್ದು, ಜೊತೆಗೆ ದುಬಾರಿಗೆ ಮಾರ್ತಕ್ಕಂಥ ವ್ಯಾಪಾರಸ್ಥರ ಮೇಲೆ ಈಗಾಗಲೇ 450, 460 ರೂಪಾಯಿ ಮಾರ್ತಕ್ಕಂಥ ವ್ಯಾಪಾರಸ್ಥರ ಮೇಲೆ ಈಗಾಗಲೇ ನಾವು ಸೈದಾಪುರದಲ್ಲಿ ಕೂಡ ದೂರು ನೀಡಿ ಅಲ್ಲಿಗೆ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರು ಮತ್ತು ಎಡಿಯವರು ಬಂದು ಅಲ್ಲಿ ತಾಕತ್ತು ಮಾಡಿರ್ತಕ್ಕಂಥದ್ದಿದೆ. ಅದೇ ರೀತಿ ಇವತ್ತು ಬೇರೆ ಕಡೆ ಕೆಂಬಾವಿ, ಹುಣಸಗಿ, ಮತ್ತೊಂದು ಕಡೆಗೆ ಗೊಬ್ಬರ ಸಿಗದಂಥ ಪರಿಸ್ಥಿತಿ ಇದ್ದಂಥ ಗೊಬ್ಬರ ಬಂದರೂ ಕೂಡ 350, 400 ರೂಪಾಯಿ ಮಾರ್ತಕ್ಕಂಥ ನೀತಿಯನ್ನು ಕೂಡಲೇ ನಿಲ್ಲಬೇಕು ಮತ್ತು ಕೂಡಲೇ DAP ಗೊಬ್ಬರವನ್ನು ಪೂರೈಕೆ ಮಾಡಬೇಕಂತಕ್ಕಂಥ ಆಗ್ರಹವನ್ನು ಮಾಡ್ತೀವಿ. ಇನ್ನೊಂದು ಕಡೆಗೆ 2 ಚೀಲ ಯೂರಿಯಾ ಕೊಟ್ಟು ಒಂದು ಲಿಕ್ವಿಡ್ ತಗೊಳ್ಬೇಕಂತ ಒತ್ತಾಯ ಮಾಡ್ತಾ ಇದ್ದಾರೆ. ಇದು ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. ಯಾವುದೇ ರೈತರಿಗೆ ಇವತ್ತು ಕಂಪ್ನಿಗಳು ಕೊಡ್ತಕ್ಕಂಥ ಲಿಕ್ವಿಡನ್ನು ಒತ್ತಾಯ ಮಾಡಿ ಕೊಡ್ತಕ್ಕಂಥದ್ದು ಕಾನೂನಿಲ್ಲ. ಅದನ್ನು ಈ ಅಕ್ರಮವಾಗಿ ಕೊಡ್ತಕ್ಕಂಥ ನೀತಿಯನ್ನು ನಿಲ್ಲಿಸಬೇಕು. ನಾವು ಹೇಳ್ತಾ ಇದ್ದೀವಿ, ಸರ್ಕಾರ ಇವತ್ತು ಕಾನೂನುಗಳ ಮುಖಾಂತರ ಕೊಡಬೇಕಾದಂಥ ಕಾನೂನು ಬೇಕಾದ್ರೆ ಮಾಡಿ ನಾವು ತಗೊಳ್ತಾ ಇದ್ದೀವಿ. ಅದು ಬಿಟ್ಟು ಒತ್ತಾಯ ಮಾಡಿ ಕಂಪ್ನಿ ಕೊಡ್ತಕ್ಕಂಥ ನೀತಿಯನ್ನು ಡೀಲರ್ಗಳು ಮಾಡ್ತಾ ಇದ್ದಾರೆ. ಕೂಡಲೇ ಕಂಪ್ನಿಗಳ ಮೇಲೆ ಆ್ಯಕ್ಷನ್ ತೊಗೊಂಡಿಗೆ ಲಿಂಕ್ ಕೊಡ್ತಕ್ಕಂಥದ್ದನ್ನು ತಡೆಗಟ್ಟಬೇಕಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಇವತ್ತು ನಾವು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ. ಅದಕ್ಕೆ ಕೂಡಲೇ ಮಧ್ಯಪ್ರವೇಶ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಶರಣಬಸಪ್ಪ ಗೌಡ ದರ್ಶನಾಪುರ ಅವರು ಮಧ್ಯಪ್ರವೇಶ ಮಾಡಿ ವ್ಯಾಪಾರಸ್ಥರಿಂದ ರೈತರಿಗೆ ಸುಲಿಗೆ ಮಾಡ್ತಕ್ಕಂಥ ನೀತಿ ನಿಲ್ಲಬೇಕಂತೇಳಿ ಇವತ್ತು ಆಗ್ರಹ ಮಾಡ್ತೀವಿ. ಒಂದು ವೇಳೆ ಯಾವುದೇ ರೀತಿಯಿಂದ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಶಾಪುರದಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ತೀವ್ರವಾದಂಥ ಚಳವಳಿಗೆ ಇಳಿತಕ್ಕಂಥ ಪರಿಸ್ಥಿತಿ ಬರ್ತದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಯಾದಗಿರಿ ಜಿಲ್ಲೆಯ ರೈತ ಸಂಘದ ಅಧ್ಯಕ್ಷನಾಗಿ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೇನೆ. ಚೆನ್ನಪ್ಪ ಆನೆಗುಂದಿ.